ಕೆನ್ನೆಗಿಕ್ಕು, ಇಲ್ಲಿ ನೀನಿಕ್ಕು. ಜೋಜೋ ಮಾಡಿ ಇವಾಗ. ಹಲೋ, ನಮಸ್ತೆ ಎಲ್ಲರಿಗೂ. ಸೊ ಈ ವಿಡಿಯೋ ಬಂದುಬಿಟ್ಟು raksha Bandhan ರಾಖಿ ಹಬ್ಬದ ದಿನ. ಸೊ ನನ್ನ ಮಗನಿಗೆ ನನ್ನ ಮಗಳ ಕೈಯಲ್ಲಿ ರಾಖಿ ಕಟ್ಟಿಸ್ತಿದ್ದೀನಿ. ಸೊ ನಾವು ಸಿಂಪಲ್ಲಾಗಿ ರಾಖಿ ಕಟ್ಟೋಣ ಅಂತ ಮಗುಗೆ ಫಸ್ಟ್ ಟೈಮ್ ಫಸ್ಟಿದು ರಾಖಿ ಕಟ್ಟಿಸ್ತಿದ್ದೀನಿ. ಸೊ ಅವನು ಕಟ್ಟೋಣ ಅಂದರೆ ಇರ್ ಇರ್ತಾ ಇರಲಿಲ್ಲ, ಅದನ್ನು ದೀಪನ ಮುಟ್ಟಕ್ಕೆ ಬರ್ತಿದ್ದ. ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಇಟ್ಕೊಂಡಿದ್ದಾರೆ. ಸೊ ನನ್ನ ಮಗಳಿಗೆ ಫಸ್ಟ್ ಟೈಮ್ ಅಲ್ವಾ, ಅಷ್ಟೊಂದು ಗೊತ್ತಿಲ್ಲ. ಸೊ ಆದರೂ ಯಾವ ಥರ ರಾಖಿ ಹಬ್ಬನ celebration ಮಾಡಿದ್ರು ಅಂತ ನೋಡಿ. ಅವಳಿಗಂತೂ ತಮ್ಮ ಮೇಲೆ ತುಂಬ ಪ್ರೀತಿ ಇದೆ, ತಮ್ಮ ಅಂದರೆ ತುಂಬ ಇಷ್ಟ. ಅವನಿಗೂ ಅಷ್ಟೇ, ಅವನು ಅವ್ರ ಅಕ್ಕ ಅಂದರೆ ತುಂಬ ಇಷ್ಟ. ಅಷ್ಟೇ ಜಗಳ ಆಡ್ತಾರೆ, ಕಿತ್ತಾಡ್ತಾರೆ, ಹೊಡೆದಾಡ್ಕೊಬಿಡ್ತಾರೆ. ಮತ್ತೆ ಇನ್ನು ಸ್ವಲ್ಪ ಹೊತ್ತಿಗೆ ತಮ್ಮ ತಮ್ಮ ಅಂತ ಇರ್ತಾರೆ. ಎಲ್ಲರೂ ಅಷ್ಟೇ ಅಲ್ವಾ, ಅಕ್ಕ ತಂಗಿ ಅನ್ನೋ ಪ್ರೀತಿ ಯಾವತ್ತೂ ಅಷ್ಟೇ. ಎಲ್ಲರೂ ಜಗಳ ಆಡ್ಕೊತೀವಿ ಅಷ್ಟೇ, ಅಷ್ಟು ಬೇಗನೆ ಮರ್ತೋಗ್ತೀವಿ, ಒಂದಾಗ್ಬಿಡ್ತೀವಿ. ಎಲ್ಲರೂ ದೊಡ್ಡವರು ಅಷ್ಟೇ, ಚಿಕ್ಕವರು ಅಷ್ಟೇ, ಎಲ್ಲ ಅಣ್ಣ ತಂಗಿರು ಅಷ್ಟೇ ಅಲ್ವಾ. ಅಣ್ಣ ಸಂಬಂಧ, ಅಣ್ಣ ತಂಗಿ ಸಂಬಂಧ ಅಂತೂ ತುಂಬ ಒಳ್ಳೆಯ ಸಂಬಂಧ. ಅಣ್ಣ ತಮ್ಮಂದಿರಿಗೆ ತುಂಬ ಎಷ್ಟು ಪ್ರೀತಿ ಇರುತ್ತೆ ಅಕ್ಕ ತಂಗಿ ತಮ್ಮ ಮೇಲೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಸೊ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳೋ ಅಂದರೆ ಅವನಿಗಿನ್ನೂ ಬರ್ ಗೊತ್ತಾಗ್ತಿಲ್ಲ, ಹಂಗೆ ಸುಮ್ಮನೆ ಅಲ್ಲಿ ಮುಂದೆ ಕಾಲಲ್ಲಿ ಇಟ್ಕೊತಿದ್ದಾನೆ. ಮತ್ತು ನನ್ನ ಮಗಳೇ ಅವನನ್ನು ಹಗ್ ಮಾಡ್ಕೊತಾ ಇದ್ದಾಳೆ. ಹ್ಞೂ ಹತ್ತಳು ಬಿಟ್ಟ ಅವನು. Thank you for watching.